ಸ್ನೇಹಿತರೆ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನಾವಿವತ್ತು ಹರೀಶ್ ಅಣ್ಣವರ ತೋಟಕ್ಕೆ ಹೋಗಿದ್ವಿ ಸ್ನೇಹಿತರೆ. ಅವರು ಆತ್ಮೀಯ ಸ್ನೇಹಿತರು ಕೂಡ. ಅವ್ರ ತೋಟಕ್ಕೆ ಹೋಗಿದ್ವಿ ಸ್ನೇಹಿತರೆ. ಅಂದರೆ ನಾನು ಹಣ್ಣು ತೊಗೊಂಬರೋಣ ಅಂತ ಹೋಗಿದ್ದೆ. ಜೊತೆಗೆ ಅದರದ್ದು ಒಂದು ಮಾಹಿತಿ, ಬಟರ್ ಫ್ರೂಟ್ ಗಿಡದ್ದು ಒಂದು ಮಾಹಿತಿ ತೊಗೊಳ್ಳೋಣ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡಿದ್ದೆ ಸ್ನೇಹಿತರೆ. ಇವರು ಜಮೀನಲ್ಲಿ ನಿಮಗೆ ಯಾವ ಥರದ ಹಣ್ಣಿನ ಗಿಡಗಳು ಬೇಕೋ ಎಲ್ಲ ಥರದ ಹಣ್ಣಿನ ಗಿಡಗಳು, ಮದರ್ ಪ್ಲ್ಯಾಂಟ್ಗಳು ಸಿಗುತ್ತೆ ಮತ್ತು ಸಸಿಗಳು ಸಿಗುತ್ತೆ ಸ್ನೇಹಿತರೆ. ಕೆಲವೊಂದಷ್ಟು ಹಣ್ಣಿನ ಗಿಡಗಳ ಬಗ್ಗೆ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಹಣ್ಣಿನ ಗಿಡಗಳ ಬಗ್ಗೆ ಮಾಹಿತಿ ಅವರ ಹತ್ರನೇ ಕೇಳಿ ತೊಗೊಳ್ಳೋಣ. ಯಾಕೆಂದರೆ ಅವರು ಇದ್ರಾಗೆಲ್ಲ ತುಂಬ ಅನುಭವ ಇದೆ. ಅವರು ಕಸಿನೂ ಇದು ಮದರ್ ಪ್ಲಾಂಟ್ಗಳು ಮಾಡ್ಕೊಂಡು ಅದರಲ್ಲೇ ಕಸಿ ಕಟ್ತಾರೆ. ಆ ಕಸಿ ಯಾವ ಥರ ಕಟ್ತಾರೆ ಇವೆಲ್ಲ ಮುಂದಿನ ವೀಡಿಯೋಗಳಲ್ಲಿ ನೋಡ್ತಾ ಹೋಗೋಣ. ಇವ್ರದ್ದು ಬೆಳ್ಳಾವಿ ಹತ್ರ ಇದೆ ಸ್ನೇಹಿತರೆ. ನೀವು ಒಂದ್ಸಲ ಯಾರೇ ರೈತರುಗಳಾದರೂ ಕೂಡ ಒಂದ್ಸಲ ಇವ್ರ ತೋಟಕ್ಕೆ ವಿಸಿಟ್ ಮಾಡಿ. ಅಂದರೆ ಇವ್ರು ಬೆಳೆದಿರೋದು ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತಾರೆ ಅವರು. ಯಾಕೆಂದರೆ ಯಾವುದೇ ಒಂದು ನಾವು ಬೆಳೆನ ಕಮರ್ಷಿಯಲಾಗಿ ಮಾಡ್ತಾಯಿದ್ದೀವಿ ಅಂದಾಗ ಒಂದು ನಾಲ್ಕೈದು ಜನದ ಹತ್ರ ವಿಚಾರಿಸ್ಬಿಟ್ಟು ಅದರದ್ದು ಆಳ ಅನುಭವ, ಆಗು ಹೋಗುಗಳು ಮತ್ತು ಮಾರ್ಕೆಟಿಂಗು ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಮಾಡೋದು ಬೆಸ್ಟು ಅಂತ ನನ್ನ ಅನಿಸಿಕೆ ಸ್ನೇಹಿತರೆ. ಏಕೆಂದರೆ ಯಾವುದೋ ಒಂದು ಯಾರೋ ಹೇಳಿರೋ ಅದನ್ನು ನಾನು ಜಾಸ್ತಿ ಮಾಡಿಬಿಟ್ಟು ಅದಕ್ಕೆ ಅದ್ರ ಬಗ್ಗೆ ಅನುಭವ ಇಲ್ಲದೆ ಅದನ್ನು ನಾನು ಲಾಸ್ ಮಾಡ್ಕೊಳೋದ್ಕಿಂತ ಬೆಳೆದಿರೋರ ಹತ್ರ ಯಾರ ಹತ್ರ ಹೋದರೂ ಕೂಡ ಮಾಹಿತಿ ಕೊಟ್ಟೇ ಕೊಡ್ತಾರೆ ರೈತರುಗಳು. ಅಂಥವ್ರ ಹತ್ರ ಹೋಗಿ ಮಾಹಿತಿಗಳು ತಿಳ್ಕೊಂಡು ಯಾವುದು ಗಿಡ ಸೂಕ್ತ, ಮಾರ್ಕೆಟಿಂಗ್ ಯಾವುದು ಈಸಿ ಇರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡು ಮಾಡಿದ್ರೆ ಬೆಸ್ಟು ಅಂತ ನನ್ನ ಅನಿಸಿಕೆ ಸ್ನೇಹಿತರೆ. ನೋಡಿ, ಇವ್ರ ಜಮೀನಲ್ಲಿ ತುಂಬ ಗಿಡಗಳಿದ್ದಾವೆ. ಅದು ನಿಮಗೆ ವಿಡಿಯೋ ಅಲ್ಲಿ ಬಂದು ನೋಡಿದರೆ ಗೊತ್ತಾಗುತ್ತೆ ಒಂದು ಸಲ. ಮತ್ತು ಇವರು ಇನ್ನೊಂದು ಈ ಸಾವಯವದಲ್ಲಿ ಮಾಡ್ತಾರೆ. ಯಾವುದು ಗೌರ್ಮೆಂಟ್ ಗೊಬ್ಬರ ಈ ಥರದ್ದು ಯಾವುದು ಗೊಬ್ಬರಗಳ್ನ ಬಳಸದೆ ಇವರು ಸಾವಯವದಲ್ಲಿ ಮಾಡ್ತಾರೆ. ಜೊತೆ ಜೊತೆಗೆ ಹಸುಗಳ್ನ ಸಾಕಾಣಿಕೆ ಮಾಡ್ಕೊಂಡಿದ್ದಾರೆ, ಮೇಕೆ ಸಾಕಾಣಿಕೆ ಮಾಡ್ತಾಯಿದ್ದಾರೆ. ಈ ಥರ ಮಾಡೋದ್ರಿಂದ ಇಂಥ ರೈತರುಗಳ ಹತ್ರ ನಾವು ಬಂದು ಮಾಹಿತಿ ತೊಗೊಂಡ್ರೆ ಉತ್ತಮ ಅಂತ ಇದು ನನ್ನ ಒಪಿನಿಯನ್ನು ಸ್ನೇಹಿತರೆ. ಮತ್ತು ನಿಮಗೆ ಇಲ್ಲಿ ಬಂದರೆ ಹಣ್ಣು ಬೇಕು ಅಂದರೂ ಸಿಗುತ್ತೆ, ಸೊಸಿ ಬೇಕು ಅಂದರೂ ಸಿಗುತ್ತೆ. ಅವ್ರದ್ದು ನಂಬರ್ನ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ಸ್ನೇಹಿತರೆ. ನಿಮ್ಗೆ ಯಾರಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಅವ್ರಿಗೆ ಫೋನ್ ಮಾಡ್ಕೊಂಡು ಹೋಗ್ಬೋದು. ಅವರು ಯಾವಾಗಲೂ ಮನೆ ಹತ್ರನೇ ಇರ್ತಾರೆ. ಒಂದು ವೇಳೆ ಏನಾದರೂ ಹೊರಗಡೆ ಇದ್ದಾಗ ಅವ್ರಿಗೆ ಫೋನ್ ಮಾಡ್ಕೊಂಡು ಹೋದರೆ ನಿಮಗೆ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತಾರೆ. ಮತ್ತು ಇವರು ಹಣ್ಣುಗಳ್ನ ಮಾರಾಟ ಕೂಡ ಮಾಡ್ತಾರೆ. ಮಾರಾಟ ಮಾಡ್ತಾರೆ ಅಂದರೆ ಅದು ಕೊರಿಯರ್ ಮುಖಾಂತರ ಕಳಿಸ್ತಾರಂತೆ ಸ್ನೇಹಿತರೆ. ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ, ಸೊಸಿ ತೊಗೋಬೇಕು ಅಂತಂದರೂ ಕೂಡ ನೀವು ಇಲ್ಲಿಗೆ ಬರ್ಬೋದು. ನೋಡಿ, ಇದು ತುಂಬ ಚಿಕ್ಕ ಗಿಡ, ತುಂಬ ಚೆನ್ನಾಗಿ ಬಿಟ್ಟಿದ್ದಾವೆ. ಬೆಳೆ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಇವ್ರ ತೋಟಕ್ಕೆ ಒಂದ್ಸಲ ವಿಸಿಟ್ ಮಾಡಿ.
ನೀವು ನೋಡ್ತಾ ಇರೋಂಥ ಸಸ್ಯ ಬಂದಿಲ್ಲಿ ಬಟರ್ ಫ್ರೂಟ್ ಅಂತ ಹೇಳ್ಬಿಟ್ಟು, ಇದು ಬಲೂನ್ ವೆರೈಟಿ ಇದು. ನೋಡಿ ಇಲ್ಲಿ ಕಾಯೆಲ್ಲ ನಿಮಗೆ ಚಿಕ್ಕ ಚಿಕ್ಕ ಗಿಡದಲ್ಲೇ ಬಿಟ್ಟಿದೆ. ಏನಂದರೆ ಇದು ಕಸಿ ಗಿಡ.
ಸರ್, ಇದು ವೆರೈಟಿ ಯಾವ್ದು ಸರ್ ಇದು?
ಬಲೂನು ಬಲ್ಪ್ ಅಂತ ಹೇಳಿ ಕರೀತಾರೆ.
ಹಾಂ.
ಇದರಲ್ಲಿ ನಮ್ಮಲ್ಲಿ ಹೆಚ್ಚಿನದಾಗಿ ಬಲೂನು ಬಲ್ಪ್ ಹಾಕೊಂಡಿದ್ದೀವಿ ನಾವು. ಇದು ಗ್ರಾಫ್ಟೆಡ್ ಗಿಡ, ಇನ್ನೊಂದು ಗಿಡಗಳಿದಾವೆ, ಅವೆಲ್ಲ ನಿಮಗೆ ಬೀಜದ ಗಿಡಗಳು.
ಸರ್, ತುಂಬ ಬಿಟ್ಟಿದ್ದಾವೆ ಸರ್, ಎಲ್ಲ ನೆಲದಲ್ಲಿ ಕೂತ್ಕೊಂಡಿದ್ದಾವೆ, ಏನು ತೊಂದರೆ ಸಮಸ್ಯೆ ಆಗಲ್ವಾ ಸರ್?
ಏನಿಲ್ಲ ಏನಿಲ್ಲ. ಇಲ್ಲೂ ನೋಡ್ರಿ, ಇಲ್ಲಿ ಇದೆಲ್ಲ ಕಾಣಿಸ್ತಾ ಇರ್ಬೋದು ನಿಮಗೆ ಎಲ್ಲ ಪೂರ್ತಿ.
ಹೌದೌದು, ತುಂಬ ಕಾಣ್ತಾ ಇದ್ದಾವೆ.
ತುಂಬ ಹಣ್ಣು ಬರುತ್ತೆ ಇದೆಲ್ಲ. ಮೇಯ್ನಾಗಿ ಏನು ಅಂತಂದರೆ ನಿಮಗೆ ಬಟರ್ ಫ್ರೂಟ್ ಬೆಳೆಯೋದ್ರಿಂದ ಪ್ರಯೋಜನ,
ಹಾಂ ಸರ್.
ಈ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಬರೇ ಪಿಜ್ಜಾ ಅವೆಂತಂತವು ಹೇಳ್ತಾರೆ, ನನಗೆ ಗೊತ್ತಿಲ್ಲ ಅದು ಪಿಜ್ಜಾ ಬರ್ಗರು ಅಂಥವಿಂಥವು ತಿಂತಾ ಇದ್ದಾರೆ.
ಹಾಂ, ಪಿಜ್ಜಾ ಬರ್ಗರು.
ನ್ಯಾಚುರಲ್ಲಾಗಿ ನಿಮಗೆ ಬಟರ್ ಫ್ರೂಟ್ ಬಂದು ನಿಮಗೆ ಆರೋಗ್ಯ ದೃಷ್ಟಿಯಿಂದ ಭಾಳ ಒಳ್ಳೆಯದು.
ಹಾಂ ಸರ್.
ಆಮೇಲೆ ಫೇಶಿಯಲಾಗಿ ಹೆಣ್ಮಕ್ಳು ಇದನ್ನೆಲ್ಲ ಬಳಸ್ಬೋದು, ಸೌಂದರ್ಯವರ್ಧಕವಾಗಿ ಬಳಸ್ಬೋದು.
ಅಂದರೆ ಸೌಂದರ್ಯ ವರ್ಧಕಗಳಾಗಿ.
ಆಮೇಲೆ ಆಯಿಲೆಲ್ಲ ತೆಗಿತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ ಇದರಲ್ಲಿ, ಆಯಿಲು ಎಲ್ಲ ಬಳಸ್ತಾರೆ.
ಹಾಂ ಹಾಂ
ಆಮೇಲೆ ವಿದೇಶಗಳಿಗೆ ರಫ್ತಾಗುತ್ತೆ ಅನ್ನೋದೊಂದಿದೆ. ಹೆಚ್ಚಿನದಾಗಿ ಮಾಡೋದ್ರ ಬದಲಾಗಿ ಯಾರಾದರೂ ಮನೆ ಹತ್ರನೋ ಎಲ್ಲ ಇನ್ನೊಂದು ಕಡೆ ಬಳಕೊಬೋದು. ಆಮೇಲೆ ಕಮರ್ಷಿಯಲ್ ವೆರೈಟಿ ಇದೆಲ್ಲ.
ಹಾಂ
ಇನ್ನು ಇದು ಇದರಲ್ಲಿ ಬಂದು ನಿಮಗೆ ಬಲ್ಪು ಬಲೂನಲ್ಲೆಲ್ಲ ಹಣ್ಣು ಕಿತ್ತಿಟ್ರೆ 4 ದಿನ ಬರುತ್ತೆ.
ಹಾಂ ಸರ್.
ಅದೇ ಮೆಕ್ಸಿಕನ್ ಆ್ಯಶು, ಜೆಮ್ ಆ್ಯಶು, ಲಂಬ ಆ್ಯಶು, ಈ ಪಿಂಕ್ ಕರ್ಟನ್ನು ಸ್ವಲ್ಪ ಕಮ್ಮಿನೇ ಇದು.
ಹಾಂ ಸರ್.
ಎಟ್ಟಿಂಗರು ಈ ಥರ ಭಾಳ ವೆರೈಟಿಗಳಿದೆ. ಅವೆಲ್ಲ ಬಂದು ನಿಮಗೆ 15 ದಿನದವರೆಗೂ ಹಣ್ಣು ಬಾಳಿಕೆ ಬರುತ್ತೆ ಕಿತ್ತಿಟ್ರೆ.
ಹಾಂ ಸರ್.
ಅದು ಕಮರ್ಷಿಯಲ್ ವೆರೈಟಿ ಮಾಡ್ಕೊಬೋದು. ನಮ್ಮಲ್ಲಿ ಮೆಕ್ಸಿಕನ್ ಆ್ಯಶ್ ಎಲ್ಲ ಇವಾಗ ಕಾಯಾಗಿದೆ, ಒಂದು 2 ವರ್ಷದಿಂದ ಬರ್ತಾ ಇದೆ ಅದು.
ಸರ್, ಇದೆಲ್ಲ ಇವತ್ತು ಮಾರ್ಕೆಟಿಂಗ್ ಏನಿರ್ಬೋದು ಸರ್?
ನಾವಿಲ್ಲಿ 150 ರೂಪಾಯಿ ಹಂಗೆ ಕೊಡ್ತಾಯಿದ್ದೀವಿ.
ಹಾಂ ಸರ್.
ಅಲ್ಲಿ ಸಿಟಿನಲ್ಲಿ ಏನೊಂದು 200-250 ರೂಪಾಯಿ ಮಾರ್ತಾರೇನೋ ಗೊತ್ತಿಲ್ಲ ನನಗದು. ನಾವು ಡೈರೆಕ್ಟಾಗಿ ಇವಾಗ ಯಾರಾದರೂ ಕೇಳ್ತಾರೆ ಕಸ್ಟಮರ್, ಇವಾಗ ಸುಮಾರು ಜನ ಪರಿಚಯ ಇದ್ದಾರೆ, ಅವ್ರಿಗೆ ನಾನು ಬಸ್ಸಲ್ಲಿ ಕೊಡೋ ವ್ಯವಸ್ಥೆ ಮಾಡ್ತೀನಿ.
ಹಾಂ ಹಾಂ ಸರ್.
ಆಮೇಲೆ ಕೊರಿಯರ್ ಮುಖಾಂತರ ಅವರೇ ಕೊರಿಯರ್ ಮುಖಾಂತರನೂ ಕೊಡ್ತೀನಿ.
ಕೊರಿಯರ್ ಮುಖಾಂತರನೂ ಕಳಿಸ್ತೀರಾ ಸರ್?
ಬಾಕ್ಸ್ ಮಾಡಿಬಿಟ್ಟು ಅವರು ಅವ್ರದ್ದು ಹಣ್ಣಿಂದು ಕೊರಿಯರ್ದು ಹಣ್ಣಿಂದು ಈ ಚಾರ್ಜಸ್ ಎಲ್ಲ ಸೇರಿ ನನಗೆ ಅಮೌಂಟ್ ಹಾಕ್ತಾರೆ.
ಹಾಂ ಸರ್. ಹಾಂ ಸರ್.
ನಮಗೇನು ಹೋದ ಸರಿ ಎಲ್ಲ ನೋಡ್ತಾ ಇರ್ಬೋದು ನೀವು, ಅಲ್ಲಿ ನೋಡಿರಿ ಆ ಗಿಡದಲ್ಲಿ ತುಂಬ ಹಣ್ಣುಗಳಿದೆ.
ಹಾಂ ಸರ್.
ಒಂದು 70-80 ಕೆಜಿ ಹಣ್ಣು ಸಿಗ್ಬೋದು ನಿಮಗೆ.
ಹೌದು ಹೌದು, ಕಾಣ್ತಾ ಇದೆ. ಹಾಂ ಸರ್.
ಇನ್ನೊಂದೆರಡು ಗಿಡಗಳಿದ್ದಾವೆ.
ಹಾಂ ಸರ್.
ಆಮೇಲೆ ನಮ್ಮ ಇವರು ನಾರಾಯಣಪ್ಪ ಅಂತ ಇದ್ದಾರಲ್ಲ, ಅವರು ಸಹ ತಗೊಂಡೋಗ್ಬಿಟ್ಟು ಮಾರಾಟ ಮಾಡ್ತಾರೆ.
ಅಣ್ಣ, ಇದು ಎಷ್ಟು ವರ್ಷದ ಗಿಡ ಇರ್ಬೋದು ಅಣ್ಣ ಇದು?
ಸೇಮ್ 3 ವರ್ಷದನೇ.
ಹಾಂ
ಇದರಲ್ಲೂ ಕಾಯಿ ಚೆನ್ನಾಗಿ ಬರುತ್ತೆ ನೋಡ್ರಿ, ಇಲ್ಲೆಲ್ಲ ಐತೆ ನೋಡ್ರಿ.
ಹಾಂ.
ಇದು ನಾರಾಯಣಪ್ಪರ ನೆಲದಿಂದ ಎಷ್ಟು ಒಂದು 3.
ಅಲ್ಲ ಸರ್, ಕೆಲವಷ್ಟು ಜನ ರೈತರುಗಳು ಏನು ಹೇಳಿದ್ದಾರೆ ಅಂದರೆ, ಇದು ವೈಯಕ್ತಿಕವಾಗಿ ನನಗೆ ಹೇಳಿರೋದು, ಅಂದರೆ ಬೇರೆ ಬೇರೆ ಕಡೆಗೆ ಹೋದಾಗ, ಇಲ್ಲ ನಾವು 4 ವರ್ಷ ಆಯಿತು ಕಾಯಿ ಬಿಟ್ಟಿಲ್ಲ, 5 ವರ್ಷ ಆಯಿತು ಕಾಯಿ ಬಿಟ್ಟಿಲ್ಲ ಅಂತ ಹೇಳ್ತಾರೆ.
ಹಾಂ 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 ಹ್ಞೂ. ಅದು ಬೀಜದ ಗಿಡಗಳು ಹಾಕೊಂಡಿರ್ತಾರೆ. ಬೀಜದ ಗಿಡದಲ್ಲಿ ಏನು ಅಂತಂದ್ರೆ ಎಳೆ ಗಿಡಗಳು ಹಾಕ್ದಾಗ 7-8 ವರ್ಷ ಆದರೂ ಬರಲ್ಲ.
ಹಾಂ
ಇವಾಗ ಬಲ್ತಿರೋ ಬೀಜಗಳಿಂದ ನಾವು ಗಿಡಗಳು ಅಭಿವೃದ್ಧಿ ಮಾಡಿ ಹಾಕಿದ್ರೆ ಸೇಮ್ ಇಯರ್ ಏನು ಅಂತಂದ್ರೆ ಬೀಜದ ಗಿಡಕ್ಕೂ ಗ್ರಾಫ್ಟೆಡ್ ಗಿಡಕ್ಕೂ ವ್ಯತ್ಯಾಸ ಏನು ಅಂದರೆ 2 ವರ್ಷ 1 ವರ್ಷ ಹೆಚ್ಚು ಕಮ್ಮಿ ಇರುತ್ತೆ.
ಹಾಂ ಹಾಂ
ಅಂದರೆ ಬೀಜದ ಗಿಡಗಳಿಗೆ ಆಯಸ್ ಜಾಸ್ತಿ ಇರುತ್ತೆ ಅಷ್ಟೇ.
ಹಾಂ ಹಾಂ ಇದು ನನ್ನ
ಕಮರ್ಷಿಯಲಾಗಿ ಮಾಡೋದ್ರಿಂದ ಅತಿ ಬೇಗ ಫಸಲು ಪಡಿಬೇಕು ಅನ್ನೋ ಉದ್ದೇಶದಿಂದ ಕಸಿ ಕಟ್ಟಿ ಗಿಡಗಳನ್ನ ಅಭಿವೃದ್ಧಿ ಮಾಡೋದ್ರಿಂದ ಜಲ್ದಿ ಹಣ್ಣು ಬರುತ್ತೆ ಅಷ್ಟೇ.
ಅಲ್ಲ, ಇದು ನನ್ನ ಅನಿಸಿಕೆ ಒಂದು 6ರಿಂದ 7 ಅಡಿ ಇರ್ಬೋದು ಅಷ್ಟೇ ಸರ್ ಗಿಡ. ಒಂದು 7 ಅಡಿನೂ ಬರಲ್ಲ ಇದು, ಒಂದು 6 ಅಡಿ ಬರುತ್ತೆ.
ಅಷ್ಟು ಬರಲ್ಲ. ಇವಾಗ ಅಲ್ಲಿ ನೋಡ್ರಿ, ಈ ಗಿಡನೂ ಅಷ್ಟೇ ಅದನ್ನು.
6 ಅಡಿ ಒಳಗೆ ನೋಡಿ.
ಆಮೇಲೆ ಬಟರ್ ಫ್ರೂಟಲ್ಲಿ ಮೇನ್ ಆಗಿ ಏನು ಅಂತಂದ್ರೆ ಗುಣಿಗಳನ್ನ ಮಾಡಬಾರ್ದು ಮಳೆಗಾಲದಲ್ಲಿ.
ಹಾಂ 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 ನೀರು ನಿಂತ್ಕೊಳ್ಳುತ್ತೆ ಅನ್ನೋ ಉದ್ದೇಶ.
ನೀರು ನಿಂತ್ಕೊಂಡ್ರೆ ಗಿಡ ಸತ್ತೋಗುತ್ತೆ, 10 ವರ್ಷದ ಗಿಡ ಆದ್ರೂ ಸತ್ತೋಗುತ್ತೆ.
ಹಾಂ ಹಾಂ
ನೀವು ಚಿಕ್ಕ ಗಿಡಗಳಲ್ಲಿ ಇವಾಗ ಮಳೆಗಾಲ ಬಿಟ್ಬಿಟ್ಟು ಬೇಸಿಗೆ ಕಾಲದಲ್ಲಿ ಗುಣಿ ಮಾಡ್ಕೊಂಡ್ರೆ ಉತ್ತಮ.
ಹಾಂ
ಈ ಟೈಮಲ್ಲಿ ಬದು ಕೊಡಬೇಕು. ದಿಬ್ಬ ಮಾಡಿದ್ರೆ ನೀರು ಹರಿದ್ಬಿಟ್ಟು ಆಯ್ದೋಗುತ್ತೆ. ಅವಾಗ ನೀರು ನಿಂತ್ಕೊಂಡಾಗ ಸಮಸ್ಯೆ ಆಗಲ್ಲ.
ಹಾಂ
ಆಮೇಲೆ ರೋಗಗಳೇನು ಅಂತಂದ್ರೆ ಸ್ಟೆಮ್ ಬೋರರ್ ಅಂತ ಆಗುತ್ತೆ, ಇದು ರೂಟ್ ಬೋರರ್ ಆಗ್ಬಿಟ್ಟು ಬಿಳಿ ಒಂಥರ ಪೌಡ್ರ್ ಥರ ಉದುರ್ತಾ ಇರುತ್ತೆ.
ಹಾಂ ಹಾಂ ಹಾಂ
ಅದಕ್ಕೆ ನೀವು ಏನು ಅಂತಂದರೆ ಬೇವಿನ ಎಣ್ಣೆನೋ ಅಥವಾ ಇನ್ನೊಂದು ಜೈವಿಕ ಇದರಲ್ಲಿ ವಿಧಾನದಲ್ಲಿ ಔಷಧಿಗಳು ಕೊಡ್ತಾರೆ. ಹಿರೇಹಳ್ಳಿ KVK Hirehalli ಅಂತ ಇದೆಯಲ್ಲ, ಅವರನ್ನು ವಿಜ್ಞಾನಿಗಳನ್ನ ಸಂಪರ್ಕ ಮಾಡಿದ್ರೆ ಅವರು ಇದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ ನಿಮಗೆ.
ಹಾಂ. ಸರ್, ಎಷ್ಟು ವರ್ಷದಿಂದ ನೀವು ಸಾವಯವ ಮಾಡ್ತಾಯಿದ್ದೀರಾ ಕೃಷಿನ?
6 ವರ್ಷ ಆಯಿತು.
6 ವರ್ಷ.
ಹಾಂ, 6 ವರ್ಷದಿಂದ ಸಾವಯವ ಪದ್ಧತಿಲೇ ಹಣ್ಣುಗಳು ಬೆಳೀತಾ ಇರೋದು.
ಹಾಂ ಹಾಂ.